ಇರುವಂತಹ ಬಂಜಾರ ಕನ್ವೆನ್ಷನ್ ಹಾಲಲ್ಲಿ ವಸ್ತ್ರಂ ಉದ್ದಿಮೆದಾರರಿಂದ ಕನ್ನಡ ನಾಡಿನ ಅನೇಕ ಭಾಗಗಳಿಂದ ಬಂದಂತಹ ಅನೇಕ ಮಹಿಳಾ ಉದ್ಯಮಿಗಳಿಂದ ಸಾಕಷ್ಟು ಸ್ಟಾಲ್ಗಳನ್ನು ಹಾಕಿದ್ದಾರೆ. ದಸರಾ ಹಬ್ಬದ ಪ್ರಯುಕ್ತ ಹಮ್ಮಿಕೊಂಡಿರುವಂತಹ ಈ ಎಲ್ಲ ಸ್ಟಾಲ್ಗಳನ್ನು ಒಮ್ಮೆ ವಿಸಿಟ್ ಮಾಡೋಣ ಬನ್ನಿ. ಶಿವಮೊಗ್ಗದ ಗೆಳತಿಯರೇ, ಬೇಗ ಮನೆಯಿಂದ ಹೊರಗೆ ಬನ್ನಿ. ನೀವೆಲ್ಲ ಹೊರಗೆ ಬಂದು ಎಲ್ಲ ಸ್ಟಾಲ್ಗಳಲ್ಲಿ ಏನೇನು ಸಿಗತ್ತೆ, ಏನೇನು ಆಫರ್ಗಳಿದೆ, ದಸರಾ ಹಬ್ಬದ ಪ್ರಯುಕ್ತ ಯಾವ ಯಾವ ಡಿಸ್ಕೌಂಟ್ಗಳಿವೆ ಅನ್ನೋದನ್ನ ಚೆಕ್ಔಟ್ ಮಾಡಿಕೊಂಡು ಶಾಪಿಂಗ್ ಮಾಡಿ. ಫ್ರೆಂಡ್ಸ್, ಶಿವಮೊಗ್ಗದ ಗೆಳತಿಯರೇ, ಇವತ್ತು ಮತ್ತು ನಾಳೆ ಶಿವಮೊಗ್ಗದ ಫೋರ್ಟ್ ಕಾಂಪ್ಲೆಕ್ಸ್ ಮುಂಭಾಗದಲ್ಲಿ ಬರುವಂತಹ ಬಂಜಾರ ಕನ್ವೆನ್ಷನ್ ಹಾಲಲ್ಲಿ ಈ ಒಂದು ಸ್ಟಾಲ್ಗಳನ್ನು ಹಾಕಲಾಗಿದೆ. ಈ ಸ್ಟಾಲ್ಗಳಲ್ಲಿ ನಾಡಿನ ಅನೇಕ ಭಾಗಗಳಿಂದ ಬಂದಂತಹ ಉದ್ದಿಮೆದಾರರು ಇಲ್ಲಿ ಸ್ಟಾಲ್ಗಳನ್ನು ಹಾಕಿದ್ದಾರೆ. ಸಾಕಷ್ಟು ಡಿಸ್ಕೌಂಟ್ ಕೂಡ ಇದೆ. ಹಾಗಾದ್ರೆ ಈ ಸ್ಟಾಲ್ಗಳಲ್ಲಿ ಏನೇನು ಇದೆ, ಯಾವ ಯಾವ ಡಿಸ್ಕೌಂಟ್ಗಳಿದೆ, ಯಾವ ಯಾವ ವೆರೈಟಿಗಳಿದೆ ಅನ್ನೋದನ್ನ ಅವರನ್ನೇ ಕೇಳಿ ಮಾತಾಡ್ಸೋಣ ಬನ್ನಿ. ಫ್ರೆಂಡ್ಸ್, ಬನ್ನಿ. ಹಾಗಾದ್ರೆ ಇಲ್ಲಿ ಶಾಪಿಂಗಿಗೆ ಬಂದಿರುವಂತಹ ರತ್ನ ಅಶೋಕ್ ನಾಯ್ಕ್ ಮೇಡಮ್ ಅವರನ್ನ ಮಾತಾಡ್ಸೋಣ. ಮೇಡಮ್, ಸ್ಟಾಲಲ್ಲಿ ಏನೇನು ನೋಡಿದ್ರಿ ಮೇಡಮ್?
ನಮಸ್ತೆ. ಸ್ಟಾಲಲ್ಲಿ ಎಲ್ಲ ಎಲ್ಲ ಥರದ ಮನೆಗೆ ಏನೇನು ಬೇಕು ಗೃಹೋಪಯೋಗಿ ಸಾಮಾನುಗಳೆಲ್ಲ ಇದೆ, ಚೆನ್ನಾಗಿದೆ. ಇಲ್ಲಿ ಹೆಚ್ಚಾಗಿ ಮಹಿಳೆಯರೇ ಇದ್ದಾರೆ. ಹಾಗಾಗಿ ಇಲ್ಲಿ ಆರ್ಗನೈಸರು ನಮಗೆ ಕರೆದ್ರು, ಬಂದು ಇನ್ವೈಟ್ ಮಾಡಿದ್ರು, ಈ ಪ್ರೋಗ್ರಾಮ್ ಇನಾಗ್ರೇಷನಿಗೆ ಬನ್ನಿ ಅಂತ ಮನೆಗೆ ಬಂದಿದ್ರು. ಹಾಗಾಗಿ ಲೇಡೀಸ್ ಬಂದಿದ್ರಿಂದ ಅವ್ರು ಏನ್ ಮಾಡ್ತಾರೆ ನೋಡೋಣ, ಸಪೋರ್ಟ್ ಮಾಡೋಣ ಅವರಿಗೆ ಅಂತ ಹೇಳಿ ನಾನು ಸಹ ಈ ಪ್ರೋಗ್ರಾಮ್ ಅಲ್ಲಿ ಅಟೆಂಡ್ ಆದೆ. ಖುಷಿ ಆಯ್ತು. ಇಲ್ಲಿ ಹೆಚ್ಚಾಗಿ ತಮ್ಮನ್ ಭೇಟಿಯಾಗಿದ್ದು, ಮತ್ತೆ ಚಂದುಶ್ರೀ ಮೇಡಮು, ಹೀಗೆ ಹಲವಾರು ಮಹಿಳೆಯರು ಪರಿಚಯ ಆದ್ರು ಇವತ್ತು. ಖುಷಿ ಆಯ್ತು ನನಗೆ. ಮಹಿಳೆಯರಿಗೆ ನಾವು ಮಹಿಳೆಯರಾಗಿ ಸಪೋರ್ಟ್ ಮಾಡೋಣ, ಅವ್ರು ಏನ್ ಮಾಡ್ತಾ ಇದಾರೆ ಅವ್ರ ಉದ್ಯೋಗಕ್ಕೆ ನಾವು ಕೂಡ ನಮ್ಮ ಕೈಲಾದಷ್ಟು ಶುಭ ಹಾರೈಕೆ ಅವರಿಗೆ ಹಾರೈಸೋಣ ಅಂತ ಹೇಳ್ಬಿಟ್ಟು ಖುಷಿಯಾಗಿ ಬಂದೆ. ಇಲ್ಲಿ ಚೆನ್ನಾಗಾಯ್ತು, ಪ್ರೋಗ್ರಾಮ್ ಎಲ್ಲ ಚೆನ್ನಾಗಾಯ್ತು. ಇಲ್ಲೆಲ್ಲ ಸುಮಾರು ಜನ ಸ್ಟಾಲ್ಗಳನ್ನು ಹಾಕ್ತಾರೆ, ಇಟ್ಟಿದ್ದಾರೆ, ಒಳ್ಳೊಳ್ಳೆ ಐಟಮ್ಗಳಿದೆ. ಬನ್ನಿ, ಎಲ್ಲ ನೋಡಿ, ಎಲ್ಲ ಪರ್ಚೇಸ್ ಮಾಡಿ, ಅವರಿಗೆಲ್ಲ ಸಹಕಾರ ಕೊಡೋಣ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಹೇಳ್ತಾ ಇದ್ದೀನಿ. Thank you so much. Invite ಮಾಡಿದವರಿಗೆ thank you. ಹಾಗೆ madam thank you so much madam. ಖುಷಿ ಆಯ್ತು.
ಬನ್ನಿ, ನಮ್ಮ ಡಾಕ್ಟರ್ ಮೇಡಮ್ ಬಂದಿದ್ದಾರೆ. ಅವರು ಇಲ್ಲಿ ಏನೇನು ನೋಡಿದ್ರು ಅನ್ನೋದನ್ನ ಕೇಳೋಣ ಬನ್ನಿ.
ನಮಸ್ತೆ, ನಾನು ಡಾಕ್ಟರ್ ಚಂದ್ರಶ್ರೀ, ಸರ್ಜಿ ಹಾಸ್ಪಿಟಲ್ ಸ್ತ್ರೀ ರೋಗ ತಜ್ಞೆಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದೇನೆ. ಸೊ ಇವತ್ತು ನನ್ನನ್ನ ಈ ಕನ್ವೆನ್ಷನ್ ಹಾಲಿಗೆ, ಬಂಜಾರ ಕನ್ವೆನ್ಷನ್ ಹಾಲ್ ನಲ್ಲಿ ನಡೀತಕ್ಕಂತಹ ವಸ್ತ್ರಂ ಅಂತ ಒಂದು ಎಕ್ಸಿಬಿಷನ್ ಸೇಲ್ಗೆ ಇನ್ವೈಟ್ ಮಾಡಿದ್ರು ಚೀಫ್ ಗೆಸ್ಟ್ ಆಗಿ. ವುಮನ್ ಎಂಪವರ್ಮೆಂಟ್ ಅಂದ್ರೆ ನಾವು ಹೆಣ್ಮಕ್ಳನ್ನ ಸಬಲೀಕರಣ ಮಾಡ್ಬೇಕು. ಎಲ್ಲ ಸಣ್ಣ ಸಣ್ಣ ಉದ್ಯಮಿಗಳು ಅವರು ಲೈಕ್ ಒಂದೊಂದ್ ಸಣ್ಣ ಸಣ್ಣ ಸಾರಿ ಬಿಸ್ನೆಸ್ ಇರ್ಬೋದು, ಡ್ರೆಸ್ ಬಿಸ್ನೆಸ್ ಆಗಿರ್ಬೋದು, ಹ್ಯಾಂಡಿಕ್ರಾಫ್ಟ್ಸ್ ಎಲ್ಲ ತುಂಬಾ ಚೆನ್ನಾಗಿದೆ. ನಾನು ಈ ಸಂದರ್ಭದಲ್ಲಿ ಎಲ್ಲಾ ಮಹಿಳೆಯರಿಗೆ ಹೇಳೋದಿಷ್ಟ, ಒಂದ್ಸರಿ ಇಲ್ಲಿ ಬಂದ್ಬಿಟ್ಟು ಎಲ್ಲರೂ ನೋಡಿ, ಇಷ್ಟ ಆದ್ರೆ ಶಾಪಿಂಗ್ ಮಾಡಿ, ಎಲ್ಲ ಸೇಲ್ಸ್ ಪರ್ಸನ್ಸ್ಗೆ ಎನ್ಕರೇಜ್ ಮಾಡಿ. Thank you.
ಹಾಗೆ ಅಶ್ವಿನಿ ಜಗದೀಶ್ ಮೇಡಮ್ ಇದ್ದಾರೆ. ಅವರು ಸ್ಟಾಲಲ್ಲಿ ಏನೇನು ನೋಡಿದ್ರು ಅನ್ನೋದನ್ನ ಅವ್ರ ಬಾಯಲ್ಲೇ ಕೇಳೋಣ ಬನ್ನಿ.
ಎಲ್ಲರಿಗೂ ದಸರಾ ಹಬ್ಬದ ಶುಭಾಶಯಗಳು. ಸ್ಟಾಲ್ ತುಂಬಾ ಅತ್ಯುತ್ತಮವಾಗಿ ನೆರವೇರಿದೆ. ಇಲ್ಲಿ ಬಂದಿರೋ ಎಲ್ಲರೂ ತುಂಬಾ ತುಂಬಾ ಐಟಮ್ಸ್ ತುಂಬಾ ಚೆನ್ನಾಗಿದ್ದಾವೆ. ಮಹಿಳಾ ಸಬಲೀಕರಣ ಮತ್ತು ಮಹಿಳಾ ಇಂಡಿಪೆಂಡೆನ್ಸ್ ಇರ್ಬೇಕು, ಅದಕ್ಕೋಸ್ಕರ ಈ ಸ್ಟಾಲ್ಗಳು ತುಂಬಾ ಉಪಯೋಗ ಆಗುತ್ತೆ ಅಂತ ಹೇಳಕ್ ಇಷ್ಟಪಡ್ತೀನಿ.
Thank you for sharing your opinion at Daily Life Changolli YouTube channel, madam. Thank you madam. ನಮಸ್ತೆ. ಇವರು ಪೂವಿತಾ ಮೇಡಮ್ ಅಂತ ಸ್ಟಾಲ್ ಆರ್ಗನೈಸರ್ ಕೂಡ ಆಗಿದ್ದಾರೆ. ಇವರನ್ನು ಮಾತಾಡ್ಸೋಣ. ಎಲ್ಲೆಲ್ಲಿಂದ ಈ ಸ್ಟಾಲನ್ನೆಲ್ಲ ಹಾಕಿದ್ದಾರೆ, ಯಾವ ಭಾಗದಿಂದ ಬಂದಿದ್ದಾರೆ, ಏನೇನು ಐಟಮ್ ಇದೆ ಅನ್ನೋದನ್ನ. ಆ್ಯಕ್ಚುಲಿ ರಾಜೇಶ್ ಮತ್ತು ಪೂವಿತಾ ಮೇಡಮ್ ಅವರೇ ಈ ಒಂದು ಸ್ಟಾಲ್ಗಳನ್ನೆಲ್ಲ ಆರ್ಗನೈಸ್ ಮಾಡಿರೋರು. ಅವರ ಬಾಯಲ್ಲೇ ಕೇಳೋಣ ಬನ್ನಿ. ಶಿವಮೊಗ್ಗದ ಗೆಳತಿಯರೇ, ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಬೇಗ ಬೇಗ ಮನೆಯಿಂದ ಹೊರಗೆ ಬನ್ನಿ. ಬರೇ ದಸರಾ ಹಬ್ಬ ಅಂತ ಮನೇಲೇ ಇರಬೇಡಿ. ಇಲ್ಲಿ ಸಾಕಷ್ಟು ಸ್ಟಾಲ್ಗಳು ಶಿವಮೊಗ್ಗದಲ್ಲಿ ಬಂದಿದ್ದಾವೆ. ಬೆಂಗಳೂರು, ಮಂಗಳೂರು, ಮೈಸೂರು, ಹೀಗೆ ಉಡುಪಿ ಎಲ್ಲ ಕಡೆಯ ಇಳಕಲ್ ಸ್ಯಾರಿಯಿಂದ ಹಿಡಿದು ಬೇರೆ ಬೇರೆ ಭಾಗದಿಂದ ಬಂದಿದ್ದಾರೆ. ನೀವು ಶಾಪಿಂಗ್ ಮಾಡ್ಬೇಕಂದ್ರೆ ಅವ್ರ ಊರಿಗೆ ಹೋಗ್ಬೇಕಾಗಿಲ್ಲ. ನಮ್ಮೂರಲ್ಲೇ ಶಿವಮೊಗ್ಗದ ಬಾಲರಾಜ್ ಅರಸ್ ರೋಡಲ್ಲಿ ಬರುವಂತಹ ಬಂಜಾರ ಕನ್ವೆನ್ಷನ್ ಹಾಲಲ್ಲಿ, ಇದು ಶಿವಮೊಗ್ಗದ ಹಾರ್ಟ್ ಆಫ್ the ಸಿಟಿಯಲ್ಲಿ ಬರುತ್ತೆ. ಶಿವಮೊಗ್ಗದ DC office ಮತ್ತು ಶಿವಮೊಗ್ಗದ ಕೋರ್ಟಿನ ಎದುರುಗಡೆ ಬರುವಂತಹ ಬಂಜಾರ ಕನ್ವೆನ್ಷನ್ ಹಾಲಿಗೆ ಆದಷ್ಟು ಬೇಗ ಬನ್ನಿ. ಇದು ಸುಮಾರು ಬೆಳಗ್ಗೆ 10ರಿಂದ ರಾತ್ರಿ 9ರವರೆಗೆ ಇವತ್ತು ಮತ್ತು ನಾಳೆ ದಸರಾ ಹಬ್ಬದ ಪ್ರಯುಕ್ತ ವಿಶೇಷ ಡಿಸ್ಕೌಂಟ್ನಲ್ಲೂ ಕೂಡ ವ್ಯಾಪಾರವನ್ನ ಮಾಡ್ತಾ ಇದ್ದಾರೆ. ಬನ್ನಿ, ನಾವು ಚಂದದ ಉಡುಗೆಗಳನ್ನ ತಗೊಂಡು ಅದನ್ನ ಉಟ್ಕೊಂಡು ಆನಂದ ಪಡೋಣ. Thank you. Puvitha madam ಅವರನ್ನು ಮಾತಾಡ್ಸೋಣ ಬನ್ನಿ. ಮೇಡಮ್ ನಮಸ್ತೆ.
ಮ್ಯಾಮ್, ನಾವು ಎಲ್ಲ ವಿಮೆನ್ ಎಂಟರ್ಪ್ರಿನಿಯರ್ಸ್ ಎಲ್ಲ ಸೇರಿ ಸ್ಟಾಲ್ಸ್ಗಳನ್ನ ಆಯೋಜಿಸಿದೀವಿ. ಎಲ್ಲ ಥರ ಸ್ಯಾರೀಸು, ಕುರ್ತೀಸು, ಆಮೇಲೆ ಆರ್ಟಿಫಿಷಿಯಲ್ ಜ್ಯುವೆಲ್ರೀಸ್ ಇದೆ, ಹೋಮ್ ಡೆಕೋರ್ಸ್ ಇದೆ, ಮತ್ತೆ ಮನೆಗೆ ಬೇಕಾಗಿರೋಂಥ ಎಲ್ಲ ಥರದ ಐಟಮ್ಸ್ ಒಂದೇ ಕಡೆ ಸಿಗ್ತಿದೆ. ಕ್ವಾಲಿಟಿ ವೈಸ್ ಆಗಲಿ, ಪ್ರೈಸ್ ವೈಸ್ ಆಗಲಿ ಬೆಸ್ಟ್ ಕೊಡ್ತಿದ್ದಾರೆ ಎಲ್ಲ. ಶಿವಮೊಗ್ಗದಿಂದನೂ ಕೆಲವು ವೆಂಡರ್ಸ್ ಇದ್ದಾರೆ. ಬ್ಯಾಂಗ್ಳೂರು, ಮೈಸೂರು, ಮಂಗಳೂರು, ಉಡುಪಿ ಮತ್ತೆ ಎಲ್ಲ ಥರನೂ ಇದ್ದಾರೆ. ಸೊ
ಹಾಂ ಮೇಡಮ್. ಮೇಡಮ್
ಹರ್ಷಿಣಿ ಅಂತ ತಿಪಟೂರವರು. ಇದು ಸ್ಯಾರೀಸ್ ಇದೆ, ಕುರ್ತಾಸ್ ಇದೆ, ಎಲ್ಲ ಕಾಟನ್ಸ್ ಎಲ್ಲ ತುಂಬಾ ಚೆನ್ನಾಗಿದೆ, ಬೆಸ್ಟ್ ಪ್ರೈಸ್ ಕೊಡ್ತಿದ್ದಾರೆ.
Okay, thank you for sharing your opinion with Saroja Changolli YouTube channel madam.
Thank you ma'am.
ಹಾಗೆ ಸ್ಟಾಲ್ ಮೇಡಮ್ ತುಮಕೂರಿಂದ ಬಂದಿದ್ದಾರಂತೆ. ವೆರೈಟಿ ವೆರೈಟಿ ಡಿಫ್ರೆಂಟಾಗಿ ಕಾಣಿಸ್ತಾ ಇದೆ. ಏನೇನು ಐಟಮ್ ಇಟ್ಟಿದ್ದಾರೆ ಅಂತ ಮೇಡಮ್ ಹತ್ರನೇ ಕೇಳೋಣ ಬನ್ನಿ. ಮೇಡಮ್ ನಮಸ್ತೆ. ಮೇಡಮ್, ಯಾವ್ಯಾವ ಐಟಮ್ ಇದೆ, ವೆರೈಟಿ ಏನು ಇಟ್ಟಿದ್ದೀರಾ?
ಖಾದಿ ಕಾಟನ್ ಇದೆ, ಆಮೇಲೆ ಮಲ್ ಕಾಟನ್ ಇದೆ, ಆಮೇಲೆ ಡ್ರೆಸ್ಸಸ್ ಇದೆ, ಸ್ಯಾರೀಸ್ ಎರಡು ಇದೆ, ಮೈಸೂರು ಸಿಲ್ಕ್ ಟೈಪಲ್ಲಿ ಸ್ಯಾರೀಸ್ ಇದೆ.
ಓಕೆ
ಆಮೇಲೆ ಮಳೆ ಟೈಪಲ್ಲಿ ಬರ್ತಿತ್ತಲ್ಲ ಮೊದಲು, ಆ ಟೈಪ್ ಎಲ್ಲ ಇದೆ. ಸ್ಯಾರಿ ಟಿಶ್ಯೂ ಟೈಪಲ್ಲಿ ಇದೆ. ಅದಾದ್ಮೇಲೆ ನಿಮಗೆ ಇದು ಇದರಲ್ಲೆಲ್ಲ ವರ್ಕ್ ಇರೋ ಟೈಪಲ್ಲೇ ಜಾಸ್ತಿ ಇರೋದು dresses.
okay madam, thank you madam. ಯಾವ್ದಾರು ಐಟಮ್ ತೋರಿಸ್ತೀರಾ ಮೇಡಮ್? ಕಾಟನ್ನಲ್ಲಿ ಇರ್ಬೋದು.
ನೋಡಿ,
ಓ, ಹ್ಯಾಂಗ್ ಮಾಡಿದ್ದೀರಲ್ವಾ?
ಆ ಟೈಪಲ್ಲಿ
ವಾವ್, ತುಂಬ ಚೆನ್ನಾಗಿದೆ ವರ್ಕ್ ಎಲ್ಲ.
ಇದು ಅಷ್ಟೇ ಇದೆ.
ಮೇಡಮ್ ತೆಗೆದು ತೋರಿಸ್ಬಿಡಿ ಮೇಡಮ್, ಎಷ್ಟು ಚೆನ್ನಾಗಿದೆ ಕಾಂಬಿನೇಷನ್, ತುಂಬ ಚೆನ್ನಾಗಿದೆ, ಅವೆರಡೂ ಕೂಡ ಚೆನ್ನಾಗಿದೆ, ಸಖತ್ತಾಗಿದೆ. ಫ್ರೆಂಡ್ಸ್ ನೋಡಿ, ಮಲ್ಮಲ್ ಕಾಟನ್ ಮೇಲೆ ವರ್ಕ್ ಮಾಡೋದು ತುಂಬಾ ಕಷ್ಟ ಅಂತಾರೆ, ಯಾಕೆಂದ್ರೆ ತುಂಬಾ ತೆಳುವು ಇರುತ್ತೆ. ಅಂತ ಬಟ್ಟೆಯ ಮೇಲೆ ಇದನ್ನ ಕಸೂತಿ ವರ್ಕ್ ಮಾಡಿದ್ದಾರೆ, ತುಂಬಾ ಸಖತ್ತಾಗಿದೆ.
ಇದೆ.
ವಾವ್, ಬೀಡ್ ವರ್ಕ್ ಮಾಡಿದ್ದಾರೆ ಇದರಲ್ಲಿ. ಮೇಡಮ್ ಇದು ಪ್ರೈಸ್ ಎಷ್ಟಿದೆ ಇದು?
ಇದು ಮೇಡಮ್ 3250.
250. ಅಫೋರ್ಡೆಬಲ್ ಪ್ರೈಸ್ ಅಂತ ಅನ್ಸತ್ತೆ, ಯಾಕೆಂದ್ರೆ ಇದರಲ್ಲಿ ಮಾಡಿರುವಂತಹ ಬೀಡ್ ವರ್ಕ್ಗಳು ಮತ್ತೆ ಇದು ಕ್ಲಾತ್ ವೈಸು ತುಂಬಾ ಕ್ವಾಲಿಟಿ ಕೂಡ ಇದೆ.
ಹೌದು, ಇದು ತುಂಬಾ
ತುಂಬಾ ಸೂಕ್ಷ್ಮವಾಗಿ ಕಸೂತಿ ಕೆಲಸವನ್ನ ಮಾಡಿರೋದ್ರಿಂದ ಈ ಪ್ರೈಸ್ ಅನ್ನ ಕೊಡಬಹುದು ಅಂತ ಅನ್ಸುತ್ತೆ.
ನೋಡಿ, ಇಲ್ಲೊಂಥರ ಇದೆ.
Okay okay, very nice.
ಇದಕ್ಕೆ ಇದು ಬಂದಿದೆ.
Oh, veil ಇದೆ ಅಲ್ಲ ಮೇಡಮ್?
ಮೇಲಿದೆ.
ವೇಲ್ ಇದೆ, ಪ್ಯಾಂಟ್ ಬಂದಿದೆಯಾ ಅದಕ್ಕೆ? ಓ, ವೇಲು ಪ್ಯಾಂಟು ಎಲ್ಲ ಇದೆ.
ಪ್ಯಾಂಟ್ ಎಲ್ಲ ಮೇಲೆ ವರ್ಕ್ ಮಾಡಿದೆ.
ಓಕೆ ಸರಿ. ನೋಡಿ ಫ್ರೆಂಡ್ಸ್, ಮಾಡ್ರನ್ ಕಮ್ ಟ್ರೆಡಿಷನ್ ಎರಡೂ ಮಿಕ್ಸಿಂಗ್ ಇರುವಂತಹ ಕುರ್ತಾ ಇದು, ತುಂಬಾ ಚೆನ್ನಾಗಿದೆ, ಸಖತ್ತಾಗಿದೆ ಮೇಡಮ್. ಮೇಡಮ್ ಇದು ಮಲ್ಮಲ್ ಕಾಟನ್ ಅಲ್ಲ ಮೇಡಮ್? ಇದು ಮಲ್ ಕಾಟನ್ ಆರಿಫಾ, ತುಂಬಾ ಚೆನ್ನಾಗಿದೆ.
ಹೌದು,
ವಿತ್ ಪೆಟಿಕೋಟ್ ಕೂಡ ಇದೆ.
ಡಬಲ್ ಶೇಡ್
ಓ, ಡಬಲ್ ಶೇಡಿಂಗ್ ಇದು, ತುಂಬಾ ಚೆನ್ನಾಗಿದೆ.
ಹ್ಯಾಂಡ್ ಮೇಡ್
ಹ್ಯಾಂಡ್ ಮೇಡ್ ನೋಡಿದ್ರೆ ಗೊತ್ತಾಗುತ್ತೆ ಮೇಡಮ್, ಅಷ್ಟು ಚೆನ್ನಾಗಿದೆ.
ಫ್ರೆಂಡ್ಸ್, ಇಲ್ಲಿ ಫ್ರೆಂಡ್ಸ್, ಶಿವಮೊಗ್ಗದ ಬಂಜಾರ ಕನ್ವೆನ್ಷನ್ ಹಾಲಲ್ಲಿ ನಡೀತಿರುವಂತಹ ಎಕ್ಸಿಬಿಷನ್ ಅನ್ನ ನಾನು ರೆಕಾರ್ಡೆಡ್ ವಿಡಿಯೋವನ್ನು ಕೂಡ ಹಾಕ್ತೀನಿ. ಯಾಕೆಂದ್ರೆ ಇಲ್ಲಿ ಸಾಕಷ್ಟು ಜನ ಶಾಪಿಂಗ್ ಮಾಡ್ತಾ ಇರೋದ್ರಿಂದ, ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಕೂಡ ಇರೋದ್ರಿಂದ ಸರಿಯಾಗಿ ನಿಮಗೆ ವಾಯ್ಸ್ ಕ್ಲಾರಿಟಿ ಬರಲ್ಲ ಅನ್ನೋ ಕಾರಣಕ್ಕೋಸ್ಕರ ನಾನು ರೆಕಾರ್ಡೆಡ್ ವಿಡಿಯೋ ಕೂಡ ಹಾಕ್ತೀನಿ. ದಯವಿಟ್ಟು ತಾವು ಗಮನಿಸಬೇಕು ಅಂತ ಹೇಳಿ ಕೇಳ್ಕೊಳ್ತೀನಿ. ಕಾಣಿಸ್ತಾ ಇದೆಯಾ ಮೇಡಮ್? ನೀವೇ ಕಾಣಿಸ್ತಾ ಇದ್ದೀರಾ? ಹಾ, ಓಕೆ. ಫ್ರೆಂಡ್ಸ್, ಇಲ್ಲಿ ಬುಕ್ ಸ್ಟಾಲ್ಗಳನ್ನು ಹಾಕಿದ್ದಾರೆ. ಸ್ಯಾರಿ ಸ್ಟಾಲ್ ಅಂತ ಬಂದ್ರೆ ಬುಕ್ ಸ್ಟಾಲ್ಗಳನ್ನು ಹಾಕಿದ್ದಾರೆ. ಆದ್ರೆ ಇದ್ರದ್ದು ಏನು ವಿಶೇಷತೆ ಅನ್ನೋದನ್ನ ಮೇಡಮ್ ಇಂದ ಕೇಳ್ಕೊಳ್ಳೋಣ ಬನ್ನಿ. ಮೇಡಮ್ ತೋರಿಸಿ, ಅರೈಸ್ ಮಾಡೋದು ಅಂತ ಹೇಳಿದ್ರಲ್ಲ.
ಇದನ್ನ 1 ಲಕ್ಷ ಬಾರಿ ಬರಿಬಹುದು, 1 ಲಕ್ಷ ಬಾರಿ ಅಳಿಸ್ಬಹುದು.
ಹಾ, ಅದ್ರ ವಿಶೇಷತೆ ಪುಸ್ತಕನ ಇದು?
ಪುಸ್ತಕನೇ ಮೇಡಮ್ ಇದು.
ಓಕೆ.
ಇದು ದಪ್ಪ ಹಾಳೆ ಬರುತ್ತೆ ಮೇಡಮ್ ಇದು.
ಹಾ
ನಿಮ್ಗೆ ಸ್ಲೇಟ್ ತರ ಬರುತ್ತೆ ಇದು.
ಹಾ
ಇದ್ರ ಮೇಲೆ ನೀವು ಎಷ್ಟು ಸಾರಿನಾದ್ರೂ ಬರೀಬಹುದು.
ಹ್ಮ್
ಈ ತರ ಬಟ್ಟೆ ತಗೊಂಡು ವಾಶ್ ಮಾಡ್ಬೋದು.
ಹ್ಮ್
ಇವಾಗ ಕಲಿತಿರ್ತಾರಲ್ಲ ಮಕ್ಕಳು, ಆ ಮಕ್ಕಳಿಗೆ ತುಂಬಾ ಯೂಸ್ಫುಲ್ ಆಗುತ್ತೆ ಮೇಡಮ್ ಇದು.
ಹ್ಮ್ ಹ್ಮ್
ನೀವು ಕುತ್ಕೊಂಡೇ ಬರ್ಸ್ಬೇಕಂತೇನಿಲ್ಲ, ಅವ್ರ ಕೈಯಲ್ಲಿ ಕೊಟ್ರೆ ಅವ್ರಿಗೆ ಹೆಂಗಾನ ಗೀಚ್ಲಿ, ಒಂದ್ಸಲಿ, ಎರಡ್ ಸಲಿ, ಮೂರ್ ಸಲಿ, ನಾಲ್ಕು ಸಲಿ, ಐದನೇ ಸಲಿಗೆ ಅವ್ರಿಗೆ ಪ್ರಾಕ್ಟೀಸ್ ಆಗುತ್ತೆ, ಅವರೇ ಚೆನ್ನಾಗಿ ಬರೀತಾರೆ.
ಅಂದ್ರೆ ಪ್ರೀ ನರ್ಸರಿಗೆ ಹೋಗೋ ಮಕ್ಕಳಿಗೆ, LKG, UKG, ಆಮೇಲೆ ಹೈಯರ್ ಕ್ಲಾಸ್ ಅವರಿಗೂ.
ಎಲ್ಲಾ ಮಕ್ಕಳು, ಡಾಕ್ಟರ್, ಲಾಯರ್ ಎಲ್ಲಾರ್ಗು ಯೂಸ್ ಆಗುತ್ತೆ ಮೇಡಮ್ ಇದು.
ಓಕೆ.
ಈ ತರ ಮಲ್ಟಿ ಪರ್ಪಸಿಂಗ್ ಇದೆ.
ಇದರಲ್ಲಿ ಪ್ಲೈನ್ ಬುಕ್ ಸಿಗತ್ತೆ ಮೇಡಮ್? ಪ್ಲೈನ್ ಬುಕ್ ಸಿಗತ್ತೆ ಮೇಡಮ್?
ಇದೆ ನೋಡಿ, ಮಲ್ಟಿ ಪರ್ಪಸಿಂಗ್ ಬುಕ್ಸ್ ಇದೆ.
ಓಕೆ, ಸೂಪರ್.
ಇಂಗ್ಲಿಷ್ ಇದೆ, ಕನ್ನಡ ಇದೆ. ಈಗಿನ ಮಕ್ಕಳಿಗೆ, ಇಂಗ್ಲಿಷ್ ಮೀಡಿಯಂ ಹೋಗೋ ಮಕ್ಕಳಿಗೆ ಕನ್ನಡ ಬರಲ್ಲ.
ಹ್ಮ್
ನೀವು ಆರಾಮ್ಸೆ ಮನೆಯಲ್ಲಿ ಕನ್ನಡ ಕಲಿಸ್ಬೋದು.
ಹ್ಮ್ ಓಕೆ
ಸಿಂಗಲ್ ಲೈನ್ ಇದೆ, ಫೋರ್ ಲೈನ್ ಇದೆ.
ಓಕೆ. ಫ್ರೆಂಡ್ಸ್, ಬರೆದು ಬರೆದು ಅಳಸಂತ ಪುಸ್ತಕವನ್ನ ನೀವೆಲ್ಲರೂ ನೋಡಿದ್ದೀರಾ. ಸ್ಲೇಟ್ ಆದ್ರೆ ತುಂಬಾ ಡಸ್ಟಿಂಗ್ ಆಗತ್ತೆ, ಮಕ್ಕಳಿಗೆ ಸಮಸ್ಯೆ ಆಗತ್ತೆ, ಹೆಲ್ತ್ ವೈಸ್ ಸಮಸ್ಯೆ ಆಗೋದ್ರಿಂದ ಈ ರೀತಿ ಪುಸ್ತಕ ಇರೋದ್ರಿಂದ ತುಂಬ.
ಇದು ಎಷ್ಟು? 100.
ಮೇಡಮ್, ಸ್ಕೆಚ್ ಪೆನ್ ಪೆನ್ನಲ್ಲೂ ಬರಿಬೋದಾ?
ಪೆನ್ ಎಲ್ಲ ಬರಿಬೋದು.
ಬರೆದು ಬಿಡಿ ಮೇಡಮ್, ನೋಡೋಣ.
ಬಾಲ್ ಪೆನ್,
ಇಲ್ಲ
ಪೆನ್ನಲ್ಲಿ ಬರೀರಿ ಮೇಡಮ್.
ಬಾಲ್ ಪೆನ್ ಅಲ್ಲ ನೋಡಿ.
ಇಲ್ಲ, then lag ಟೈಮ್ ಇದು ತೋರಿಸ್ಬಿಡಿ. Then lag time ಒಂದು ಪೇಜಲ್ಲಿ
okay
ಒರ್ಸೋದು ಬಟ್ಟೆ.
ಬರೀಬಹುದು.
ಓಕೆ,
Don't ಬುಲ
ನೀವು ನಾರ್ಮಲ್ ಯಾವ
ಯಾವ್ದಾದ್ರು
ball pen ಬೇಕು.
ಈ ತರ ಅಂತಲ್ಲ, ನೀವು ನಾರ್ಮಲ್ ಬಟ್ಟೆನಲ್ಲಿ ಕೊಡಿ ಅಷ್ಟೇ.
ಕ್ಲಾತಲ್ಲೇ ಮೇಡಮ್, ಇದ್ರ ವಿಶೇಷತೆ ಇದೆಯಂತೆ.
Gel pen, ink pen, shining pen, stick pen, ball pen ಒಂದು ಬಿಟ್ಟು ಎಲ್ಲ ಪೆನ್ನು ಯೂಸ್ ಮಾಡಿ.
ಹಾಂ,
ಜಸ್ಟ್ ಇದನ್ನ ವೇಟ್ ಮಾಡ್ಕೊಳ್ಳಿ. ಇಲ್ಲಿ ನೋಡಿ ಎಷ್ಟು ವೇಟ್, ಈ ಥರ ಜಸ್ಟ್ ವೇಟ್ ಮಾಡ್ಕೊಂಡು ವಾಶೇಬಲ್ ಮಾಡೋದು. ಮುಗೋದು, ಫಿನಿಶ್.
ಚೆನ್ನಾಗಿದೆ.
ಕೊಡ್ರಿ
ಆಮೇಲೆ ಇದು ಫ್ಲೋರ್ ಮ್ಯಾಟ್ ಇದೆ, ಇದು ವಾಟರ್ ಪ್ರೂಫ್ ಮ್ಯಾಟ್ ಇದೆ, ಸ್ಲೀಟ್ ಸಿಂಥೆಟಿಕ್ ಫ್ಲೋರ್.
ಮೇಡಮ್. ಪ್ರಾಕ್ಟೀಸ್ ಮಾಡೋರಿಗೆ ಭಾಳ ಚೆನ್ನಾಗಿದೆ.
ಹೌದು, ಕೊಡ್ರಿ.
ಹೌದು, ಇದು ದೊಡ್ಡವರಿಗೆ ಬರುತ್ತೆ. ಇದು ಪ್ರಾಜೆಕ್ಟ್ ವರ್ಕು, ಡ್ರಾಯಿಂಗು, ಮ್ಯಾಥಮೆಟಿಕ್ಸ್ ಲೆಕ್ಕ ದೊಡ್ಡರು ಕೂಡ ಮಾಡ್ಕೋಬೋದು. ಇದರಲ್ಲಿ ಸಿಂಗಲ್ ಲೈನ್ ಬೇಕಾ?
ಸಿಂಗಲ್ ಲೈನ್ ಕೊಡಿ ಮೇಡಮ್.
ಸಿಂಗಲ್ ಲೈನ್ ಕೂಡ ಬರುತ್ತೆ. ಸಿಂಗಲ್ ಲೈನ್ ಇದೆ. ಇಲ್ಲಿ ನೋಡಿ, ಹಿಂದಿ ಪ್ರಾಕ್ಟೀಸ್ ಮಾಡೋರಿಗೆ ಹಿಂದಿ ಪ್ರಾಕ್ಟೀಸ್ ಅಂದ್ರೆ ಮಗು ಯಾವ ಕ್ಲಾಸ್ ಹೋಗುತ್ತಲ್ಲ ಕ್ಲಾಸ್ ವೈಸ್ ಎಲ್ಲ ಕೊಡ್ತೇವೆ.
ಸಿಂಗಲ್ ಲೈನ್, ಫೋರ್ ಲೈನ್, ಆಮೇಲೆ ಕರ್ಸಿ ಲೆಟರ್ ಇದೆ.
ಇಲ್ಲ ದೊಡ್ಡವರಿಗೆ ಆದ್ರೆ ಸಿಂಗಲ್ ಲೈನು plain useful ಆಗುತ್ತೆ.
ಅಲ್ಲ, 2 line, 1 line ಅಲ್ಲ, 2 ಲೈನ್.
ಒನ್ ಲೈನ್ ಇದೆ,
Four line,
four line ಬರುತ್ತೆ, ಟೂ ಲೈನ್. ಇದು Single line ಅಮ್ಮ, ಇದು ಪೂರ ಸಿಂಗಲ್ ಲೈನ್ ಬರುತ್ತೆ.
single line.
ಮತ್ತೆ ಯಾವ್ದಾವ್ದು ಇದೆ?
ಮೇಡಮ್ ಮೊಮ್ಮಗುಗ ಇಲ್ಲ, ಚೆನ್ನಾಗಿದೆ ಅಲ್ವಾ ಮೇಡಮ್?
ಬಿಟ್ರೆ
ಇದು ನನಗೆ ತುಂಬ ಅಪರೂಪ ಅನಿಸ್ತು ಮೇಡಮ್, ಈ ಥರದ್ದು ಬರೆದು ಅಳಸ ಅಂತದ್ದು.
ಇದು ನೋಡಿ, ಕ್ಲೀನ್ ಆಗಿದೆ, ಬೋರ್ಡ್ ಹಾಕಿ ಕ್ಲೀನ್ ಆಗಿ ಬೇಸಿಕಲಿ ಹಾಕಿ
ಕನ್ನಡ ಕನ್ನಡ ಇದೆ ಮೇಡಮ್.
ಕಲಿಯೋದಲ್ಲ ಇದು, ಬರೆಯೋದಷ್ಟೇ.
ಬರೀರಿ, ಬರೀಸಿ, ಕಲಿಸಿ,
ಓದ್ಬೋದು, ಬರಿಬೋದು, ಅಳಿಸ್ಬೋದು.
ಇದು ಬರೆಯೋದ ಇದು
ಬರೆಸಿ, ಕಲಿಸಿ, ಓದಿಸಿ. ಇಂಗ್ಲಿಷ್ ABCD ಇದೆ, ಆಮೇಲೆ ಡ್ರಾಯಿಂಗ್ ಬುಕ್ಸ್ ಇದೆ.
ಅಲ್ಲ, ಈಗ ತೋರ್ಸಿದ್ರಲ್ಲ
ಸಿಂಗಲ್ ಲೈನ್, ಸಿಂಗಲ್ ಲೈನ್ ಬೇಕಾ?
ಖಾಲಿ ಖಾಲಿ ಇದೆಯಲ್ಲ, ಸಿಂಗಲ್ ಲೈನು ಡಬಲ್ ಲೈನ್ದು ಲೈನು
ಸಿಂಗಲ್ ಲೈನ್ ಇದೆ, ಫೋರ್ ಲೈನ್ ಇದೆ, ಸಿಂಗಲ್ ಲೈನ್.
ಅಲ್ಲ, ಸಿಂಗಲ್ ಲೈನ್ ಇದ್ರಲ್ಲೂ ಬರ್ದಲ್ಲ.
ಎಷ್ಟಿದೆ ಪ್ರೈಸ್ ಎಲ್ಲ?
ಎಲ್ಲ ಬುಕ್ಕು ಪ್ರೈಸ್ ಆಮೇಲೆ ಮೇಡಮ್ 300
100.
100.
ಇದೆ. ಇಲ್ಲ ಆಫರಲ್ಲಿ 100 ರುಪೀಸಲ್ಲಿ ಕೊಡ್ತಾರೆ ಓನ್ಲಿ ಒನ್.
ಓಕೆ ಓಕೆ ಮೇಡಮ್, ಇಲ್ಲಿ ಶಿವಮೊಗ್ಗದ ಸಮಾಜ ಸೇವಕಿ ಮತ್ತು ಎಕ್ಸ್ ಕಾರ್ಪೊರೇಟರ್ ಆಗಿರುವಂತಹ
Deputy mayor, ex deputy mayor
ಉಪಮೇಯರ್ ಆಗಿದ್ದಂತಹ ವಿಜಯಲಕ್ಷ್ಮಿ ಮೇಡಮ್ ಬಂದಿದ್ದಾರೆ. ಸ್ಟಾಲಲ್ಲಿ ಏನೇನು ನೋಡಿದ್ರಿ, ಏನೇನು ಶಾಪಿಂಗ್ ಮಾಡಿದ್ರು ಅಂತ ಕೇಳೋಣ ಬನ್ನಿ.
ಎಲ್ಲ ಮ್ಯಾಜಿಕ್.
ಮೇಡಮ್ ನಮಸ್ತೆ.
ಹಾ ನಮಸ್ತೆ, ನಾನು ವಿಜಯಲಕ್ಷ್ಮಿ ಪಾಟೀಲ್ ಅಂತ, ಮಾಜಿ ಡೆಪ್ಯೂಟಿ ಮೇಯರು. ಇಲ್ಲಿ ಸ್ಟಾಲ್ ಹಾಕಿದ್ದಾರೆ, ತುಂಬಾ ಚೆನ್ನಾಗಿದೆ ಮತ್ತೆ ರೀಸನೇಬಲ್ ರೇಟ್ ಇದೆ. ಇಲ್ಲಿ ಏನಿದು ಮ್ಯಾಜಿಕ್, ಏನು
ಬುಕ್ಕು
ಮ್ಯಾಜಿಕ್ ಮ್ಯಾಟು.
ಮ್ಯಾಜಿಕ್ ಬುಕ್ ಅಂದ್ರೆ ಅದು ಯಾವ್ದು ಇದು ಆಗಲ್ಲ, ಮತ್ತೆ ಬರದ ತಕ್ಷಣ ಅಳಿಸ್ಬೋದು, ಎಷ್ಟು ಬೇಕಾದ ಸಲ ಪ್ರಾಕ್ಟೀಸ್ ಮಾಡ್ಬೋದು, ಅಷ್ಟು ಚೆನ್ನಾಗಿದೆ. ನನಗೆ ತುಂಬಾ ಇಷ್ಟ ಆಯ್ತು. ಆಮೇಲೆ ಮ್ಯಾಜಿಕ್ ಕ್ಲೀನರು, ಮ್ಯಾಜಿಕ್ ಇದು ಎಲ್ಲ ತುಂಬಾ ಚೆನ್ನಾಗಿ ಬಂದಿದಾವು.
ಸ್ಯಾರಿ ಮತ್ತೆ ಬುಕ್ಸ್ ನೋಡಿದ್ರ ಮೇಡಮ್? ಸ್ಯಾರಿ ಮತ್ತೆ ಇದನ್ನ ನೋಡಿದ್ರ, ಡ್ರೆಸ್ಗಳು ನೋಡಿದ್ರ?
ಸ್ಯಾರಿನೂ ಚೆನ್ನಾಗಿ ಬಂದಿದ್ದಾವೆ, ಸ್ಯಾರಿನೂ ಚೆನ್ನಾಗಿ ಬಂದಿದೆ, ತಗೋಬೋದು. ರೀಸನೇಬಲ್ ರೇಟ್ ಇದೆ, ನಾ ಹೈಯೆಸ್ಟ್ ಏನೇ ಅಂತ ಏನಿಲ್ಲ ತುಂಬಾ. ಆಮೇಲೆ ಸ್ವೆಟರ್ಗಳು ಬಂದಿದ್ದಾವು, ವಾಸ್ಕೋಟ್ಗಳು ಬಂದಿದೆ, ಚೂಡಿದಾರದ ಮೇಲೆ ಹಾಕುವಂಥದ್ದು, ತುಂಬಾ ಚೆನ್ನಾಗಿದೆ, ತಗೋಬೋದು ಎಲ್ಲರೂ.
ಓಕೆ, ಚೆನ್ನಾಗಿದೆ. ಎಲ್ಲ ಅಫೋರ್ಡಬಲ್ ಪ್ರೈಸ್ ಇದೆಯಾ ಮೇಡಮ್?
ಹೌದೌದೌದು, ಅಫೋರ್ಡಬಲ್ ನೋಡಿ ತಗೊಂಡಿದ್ದೀನಿ ನಾನು. <laughs>
ಪರವಾಗಿಲ್ವೇ madam? Okay madam, thank you for sharing your opinion with Saroja Changolli YouTube channel madam.
Okay, thank you.
ಹಾಗೆ ಇಲ್ಲಿ ಕುರ್ತಿ ಶಾಪ್ ಒಂದಿದೆ. ಈ ಕುರ್ತಿ ಶಾಪಲ್ಲಿ ತುಂಬಾನೇ ಡಿಫ್ರೆಂಟ್ ಡಿಫ್ರೆಂಟ್ ಆದ ಬ್ಲೌಸ್ ಮೆಟೀರಿಯಲ್ಗಳಿದೆ, ಸ್ಯಾರಿಗಳಿದೆ. ಎಲ್ಲ ನಾನು ಆವಾಗಿಂದ ನೋಡ್ತಾ ಇದ್ದೀನಿ, ಎಲ್ಲ ಅಫೋರ್ಡಬಲ್ ಪ್ರೈಸ್ ಅಂತ ಅನ್ನಿಸ್ತಾ ಇದೆ. ಅದರಲ್ಲೂ ದಸರಾ ಹಬ್ಬದ ಪ್ರಯುಕ್ತ ವಿಶೇಷವಾದ ಡಿಸ್ಕೌಂಟ್ ಕೂಡ ಇಲ್ಲಿ ಇಟ್ಟು ಮಾರಾಟ ಮಾಡ್ತಾ ಇದ್ದಾರೆ. ಸೂಪರ್ ಫ್ರೆಂಡ್ಸ್, ಇಷ್ಟು ಈ ಲಾಗಲ್ಲಿ ನಿಮಗೆ ಕಟ್ಕೊಟ್ಟಿದ್ದೀನಿ. ಮುಂದೆ ನಾನು ರೆಕಾರ್ಡೆಡ್ ವಿಡಿಯೋ ಕೂಡ ಹಾಕ್ತಾ ಇದ್ದೀನಿ, ಯಾಕೆಂದರೆ ವಾಯ್ಸ್ ಡಿಸ್ಟರ್ಬೆನ್ಸ್ ಇರೋದ್ರಿಂದ. ಪ್ರೀತಿಯಿಂದ ನನ್ನ ಚಾನಲನ್ನು ನೋಡಿ ನೀವು ಸಹ ಇದುವರೆಗೂ ಪ್ರೋತ್ಸಾಹಿಸ್ತಾ ಬಂದಿದ್ದೀರಿ. ಹಾಗೆ ನನ್ನ ರಿಕ್ವೆಸ್ಟ್ ಏನಂದ್ರೆ, ಇದೇ ರೀತಿ ನಿಮ್ಮ ಸಹಕಾರ, ನಿಮ್ಮ ಸಲಹೆ ಸೂಚನೆಗಳು ಮತ್ತು ನಿಮ್ಮ ಪ್ರೀತಿ ನನ್ನ ಮೇಲೆ ಇರಲಿ ಅಂತ ಹೇಳಿ ಕೇಳ್ಕೊಳ್ತಾ ಈ ಒಂದು ಎಪಿಸೋಡನ್ನು ಲೈವ್ ಟೆಲಿಕಾಸ್ಟನ್ನು ಮುಗಿಸ್ತಾ ಇದ್ದೀನಿ. Next I will go to recorded video, ಇದೇ ಚಾನಲಲ್ಲಿ ಮೂಡಿ ಬರಲಿದೆ. Thank you so much. Thank you. Bye.